ಸಾಂಸ್ಕೃತಿಕ ನಗರಿ ಮೈಸೂರಿಗೆ ನಿನ್ನೆಯಷ್ಟೇ ಕ್ಯಾಪ್ಟನ್ ಅಭಿಮನ್ಯು ಲೀಡ್ ಮಾಡ್ತಾ ಇರುವಂಥ 9 ಆನೆಗಳ ತಂಡ ಮೈಸೂರಿಗೆ ಬಂದಿಳಿದಿರುವಂಥದ್ದು. ನಾನಿವತ್ತು ಅರಣ್ಯ ಭವನದಲ್ಲಿದ್ದೇನೆ. ಮೊದಲ ಬಾರಿಗೆ ಮೂಡಿಗೆರೆ ಬೈರ ಅಲಿಯಾಸ್ ಏಕಲವ್ಯ ಆನೆ ಈ ಬಾರಿ ಅರ್ಜುನನ ಜಾಗದಲ್ಲಿ ನಿಂತುಕೊಳ್ಳೋಕೆ ತಯಾರಾಗಿರುವಂಥದ್ದು. ಆಬ್ವಿಯಸ್ ಆಗಿ ಎಲ್ಲರೂ ಕೂಡ ಅರ್ಜುನನನ್ನ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಆದರೆ ಈಗ ನನ್ನ ಹಿಂದೆ ಏಕಲವ್ಯ ಇರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹೇಗೆ ಮೂಡಿಗೆರೆ ಬೈರ ಶಾಂತ ಮೂರ್ತಿಯಾಗಿ ಸಾಮ್ಯ ಸ್ವರೂಪನಾಗಿ ಏಕಲವ್ಯನಾಗಿ ನಿಂತಿದ್ದಾರೆ ಅಂತ ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಏಕಲವ್ಯ ತನ್ನದೇ ಆದಂಥ ಛಾಪನ್ನ ಹೊಂದಿರುವಂಥ ಆನೆ, ತನ್ನದೇ ಆದಂಥ ಮೈಕಟ್ಟು, ತನ್ನದೇ ಆದಂಥ ಗತ್ತು, ಗಾಂಭೀರ್ಯಕ್ಕೆ ಹೆಸರಾದಂಥ ಆನೆ ಏಕಲವ್ಯ. ಇನ್ನು ಆನೆ ಚೌಕೂರು ಸಮೀಪದ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಮತ್ತಿಗೋಡು ಆನೆ ಶಿಬಿರ ಇದೆ. ಅಲ್ಲಿ ಈ 39 ವರ್ಷದ ಆನೆಯಾದಂಥ ಏಕಲವ್ಯನನ್ನ ಕರೆತರಲಾಯಿತು. ಅಲ್ಲಿಗೆ ಕರೆತಂದು ಸಾಮ್ಯ ಸ್ವರೂಪನಾಗಿ ಏಕಲವ್ಯನನ್ನ ಮಾಡಿದ್ದಾಯಿತು. ಅಂದರೆ ಮೂಡಿಗೆರೆ ಭೈರ ಅಂದರೆ ಒಂದು ಮಾಸ್ ಬ್ಯಾಕ್ಗ್ರೌಂಡ್ ಇದ್ದಂಥ ಆನೆ ಮೂಡಿಗೆರೆ ಭೈರ ಏಕಲವ್ಯನಾಗಿ ಬದಲಾಗಿದ್ದು ಒಂದು ರೋಚಕ ಕಥೆ. ಏನು ಆನೆಯನ್ನ ಸೆರೆ ಹಿಡಿದ ಕೇವಲ 18 ತಿಂಗಳಲ್ಲಿ ಮಾವುತರು, ಕಾವಾಡಿಗಳು ಎಲ್ಲರೂ ಸಹ ಆ ಮೂಡಿಗೆರೆ ಭೈರನನ್ನ ಏಕಲವ್ಯನಾಗಿ ಸಾಮ್ಯ ಸ್ವರೂಪನಾಗಿ ಮಾಡಿದ್ದು ಎಲ್ರಿಗೂ ಆಶ್ಚರ್ಯಚಕಿತರಾಗಿತ್ತು. ಯಾಕಂದ್ರೆ ಮೊದಲ ಬಾರಿಗೆ ಏಕಲವ್ಯ ಈ ಬಾರಿ ಮಾಸ್ ಎಂಟ್ರಿಯನ್ನ ದಸರೆಗೆ ಕೊಟ್ಟಿರುವಂಥದ್ದು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆಯುವಂಥ ನಾಡಹಬ್ಬ ದಸರಾ ಏನು ಇಡೀ ದೇಶಕ್ಕೆ ಪ್ರಖ್ಯಾತ ಅಂತಾನೆ ಹೇಳ್ಬೋದು. ಅದರಲ್ಲಿ ಮೂಡಿಗೆರೆ ಭೈರ ಅಲಿಯಾಸ್ ಏಕಲವ್ಯ ಈ ಬಾರಿ ಮಾಸ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಏಕಲವ್ಯ ಸಾಮ್ಯ ಸ್ವರೂಪನಾಗಿ ಬದಲಾಗಿದ್ದೇ ಒಂದು ಆಶ್ಚರ್ಯಚಕಿತರಾಗಿದ್ದಾರೆ. ಏನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ, ಆಲ್ದೂರು ಮತ್ತು ಈ ಸುತ್ತಮುತ್ತಲಿನ ಪ್ರದೇಶಗಳೇನಿದೆ ಇಲ್ಲೆಲ್ಲ ಗಲಭೆಯನ್ನ ಉಂಟು ಮಾಡ್ತಿದ್ರಂತೆ ಮೂಡಿಗೆರೆ ಭೈರ. ಆನಂತರ ಅರಣ್ಯಾಧಿಕಾರಿಗಳಿಗೆ ಮೂಡಿಗೆರೆ ಭೈರನಿಂದ ತೊಂದರೆ ಆಗ್ತಾ ಇದೆ, ನೀವು ಸೆರೆ ಹಿಡಿಲೇಬೇಕು, ಜೊತೆಗೆ ಒಂದಷ್ಟು ಆನೆಗಳಿದ್ದಾವೆ ಅಂತ ಹೇಳಿದ್ರಂತೆ. ತದನಂತರ ಅರಣ್ಯಾಧಿಕಾರಿಗಳು ಅಚ್ಚುಕಟ್ಟಾಗಿ ಸೆರೆ ಹಿಡಿದ ನಂತರ ಏನು ಮತ್ತಿಗೋಡು ಆನೆ ಶಿಬಿರಕ್ಕೆ ಕರೆದಂತೂ ಕ್ರಾಲ್ನಲ್ಲಿ ಇರಿಸಿ 18 ತಿಂಗಳ ಕಾಲ ಟ್ರೈನನ್ನು ಮಾಡಿ ಅತಿ ಸಾಮ್ಯ ಸ್ವರೂಪನಾಗಿ ಮೂಡಿಗೆರೆ ಭೈರನನ್ನ ಏಕಲವ್ಯನ ತದ್ರೂಪನಾಗಿ ಮಾಡಿರುವಂಥದ್ದು. ಸಾಮ್ಯ ಸ್ವರೂಪನಾಗಿದ್ದಕ್ಕೆ ಈ ಬಾರಿ ದಸರೆಗೆ ಏಕಲವ್ಯನನ್ನ ಕರೆತಂದಿದ್ದಾರೆ. ಯಾಕಂದ್ರೆ ಅರ್ಜುನ ಆನೆಯನ್ನ ಕಳೆದ ಬಾರಿಯಷ್ಟೇ ಏನು ಡಿಸೆಂಬರ್ 4ನೇ ತಾರೀಕು ಕಳೆದುಕೊಂಡಿದ್ವಿ ಕಳೆದ ವರ್ಷ. ಆ ಕಾರಣವಾಗಿ ಈ ಬಾರಿ ಏಕಲವ್ಯನನ್ನ ಕರ್ಕೊಂಡು ಬರಲೇಬೇಕು ಅಂತ ಒಂದಷ್ಟು ಜನರ ಅಭಿಪ್ರಾಯ ಕೂಡ ಇತ್ತು. ಯಾಕಂದ್ರೆ ಏಕಲವ್ಯ ಅತಿ ಸಾಮ್ಯ ಸ್ವಭಾವದ ಆನೆ, ಹೊಂದ್ಕೊಳ್ಳುವಂಥ ಆನೆ, ಜನರಿಗೆ ಹೊಂದ್ಕೊಳ್ಬೋದು. ಒಂದಷ್ಟು ತಾಲೀಮನ್ನ ನಡೆಸಿದ್ರೆ ಏಕಲವ್ಯ ಈ ಬಾರಿ ದಸರೆಯಲ್ಲಿ ಅದ್ಭುತ ಆನೆಯಾಗಿ ಮೂಡ್ ಬರುತ್ತೆ. ಹಾಗಾಗಿ ಏಕಲವ್ಯನನ್ನ ಕರ್ತರಬೇಕು ಅಂತ ಹೇಳಿದ್ರು. ಹಾಗಾಗಿ ಏಕಲವ್ಯ ಈ ಬಾರಿ ದಸರೆಗೆ ಪಾಲ್ಗೊಳ್ಳೋಕೆ ಸಿದ್ಧನಾಗಿ ನಿಂತಿರುವಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಈಗಾಗಲೇ ಯಾವ ರೀತಿ ತನ್ನದೇ ಆದಂಥ ಮೈಕಟ್ಟು, ಗಾಂಭೀರ್ಯ, ಗತ್ತನ್ನ ಹೊಂದಿರುವಂಥ ಏಕಲವ್ಯ ಆನೆ ಈ ಬಾರಿ ದಸರೆಯಲ್ಲಿ ಪಾಲ್ಗೊಳ್ಳೋಕೆ ಸಿದ್ಧನಾಗಿರುವಂಥದ್ದು. ಇದಿಷ್ಟು ಅರಣ್ಯ ಭವನದ ನೇರ ಅಪ್ಡೇಟ್ಸ್. ಏಕಲವ್ಯನ ಜೊತೆಗೆ ಅಭಿಮನ್ಯು ಆ್ಯಂಡ್ ಟೀಮ್, ಏನು ಅಭಿಮನ್ಯು ಲೀಡ್ ಮಾಡುವಂಥ, ಕ್ಯಾಪ್ಟನ್ ಅಭಿಮನ್ಯು ಲೀಡ್ ಮಾಡುವಂಥ ಟೀಮ್ ಇಲ್ಲಿ ಅರಣ್ಯ ಭವನದಲ್ಲಿ ತಂಗಿರುವಂಥದ್ದು. ಇದಿಷ್ಟು ಅರಣ್ಯ ಭವನದಿಂದ ಸಿಗ್ತಿರುವಂಥ ಲೈವ್ ಅಪ್ಡೇಟ್ಸ್. ಇಲ್ಲಿ ನನ್ನ ಹಿಂದೆ ಈಗ ಏಕಲವ್ಯ ಇರುವಂಥದ್ದು. ಇದಿಷ್ಟು ಏಕಲವ್ಯನ ಚರಿತ್ರೆ. ಕ್ಯಾಮ್ರಾ ಪರ್ಸನ್ ಧನು ಜೊತೆ ಸುಬ್ರಹ್ಮಣ್ಯ, ನಮ್ಮ TV Mysuru.